ಪ್ಲಾಸ್ಟಿಕ್ ಮುಕ್ತ ಕೋಲಾರ ಜಿಲ್ಲೆಗಾಗಿ ಯೂತ್ ಪಾರ್ಲಿಮೆಂಟ್ ಜಾಗತಿಕ ತಾಪಮಾನದ ಹಿನ್ನೆಲೆಯಲ್ಲಿ ಪ್ಲಾಸ್ಟಿಕ್ ಮುಕ್ತ ಜಿಲ್ಲೆಗಾಗಿ ವಿದ್ಯಾರ್ಥಿಗಳು ರಾಯಭಾರಿಗಳಾಗಬೇಕು ಎಂದು ಜಿಲ್ಲಾಧಿಕಾರಿ ಅಕ್ರಂ ಪಾಷರ್ ಅವರು ಕರೆ ನೀಡಿದರು ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ರೆಸ್ಟ್ಲೆಸ್ ಡೆವಲಪ್ಮೆಂಟ್ ಮತ್ತು ಗ್ರಾಮ ವಿಕಾಸ ಹೊನ್ನಶೆಟ್ಟಿಹಳ್ಳಿ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಹಾಗೂ ಯಂಗ್ ಇಂಡಿಯಾ ಡೆವಲಪ್ಮೆಂಟ್ ಸೊಸೈಟಿ ರೋಟರಿ ಕೋಲಾರ ಲೇಕ್ಸೈಡ್ ಸಂಯುಕ್ತ ಆಶ್ರಯದಲ್ಲಿ ಪ್ಲಾಸ್ಟಿಕ್ ಮುಕ್ತ ಕೋಲಾರ ಜಿಲ್ಲೆಗಾಗಿ ಯುವ ಸಂಸತ್ತು ಎರಡ್ ಸಾವಿರದ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು ಗ್ರೀನ್ ವಾರಿಯರ್ಸ್ ಕೋಲಾರ ಪ್ಲಾಸ್ಟಿಕ್ ಮುಕ್ತ ಕೋಲಾರ ಜಿಲ್ಲೆಗಾಗಿ ಯೂತ್ ಪಾರ್ಲಿಮೆಂಟ್ ಎರಡು ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮ ಈಗಿನ ಪರಿಸ್ಥಿತಿಗೆ ಅವಶ್ಯಕವಿದೆ ನಾವು ನೋಡಿರುವ ಹಾಗೆ ಪ್ಲಾಸ್ಟಿಕ್ ಮುಕ್ತ ಜಿಲ್ಲೆಗಾಗಿ ಸಾಕಷ್ಟು ಕಾರ್ಯಕ್ರಮಗಳಾಗುತ್ತಿದೆ ವಿದ್ಯಾರ್ಥಿಗಳು ಈ ಕಾರ್ಯಕ್ಕೆ ರಾಯಭಾರಿಗಳಾಗಬೇಕು ಯುವ ಸಮುದಾಯ ಮೊಬೈಲ್ ಹೆಚ್ಚಾಗಿ ಬಳಸುವುದರಿಂದ ಪ್ಲಾಸ್ಟಿಕ್ ಮುಕ್ತ ಹಾಗೂ ಪರಿಸರದ ಬಗ್ಗೆ ರೀಲ್ಸ್ ಮಾಡಿ ಪ್ಲಾಸ್ಟಿಕ್ ಮುಕ್ತ ಜಿಲ್ಲೆ ಮಾಡಲು ಹೊಸ ಕ್ರಾಂತಿಯನ್ನು ನೀವು ಸೃಷ್ಟಿಸಬಹುದು ಎಂದರು ನಾವು ಎಚ್ಚೆತ್ತುಕೊಳ್ಳದೆ ಹೋದರೆ ಮುಂದೆಯಾಗುವ ಅನಾಹುತಗಳಿಗೆ ನಾವೇ ನೇರ ಹೊಣೆಯಾಗುತ್ತೇವೆ ಮುಂದಿನ ಪೀಳಿಗೆಗೆ ಒಳ್ಳೆಯ ವಾತಾವರಣ ಸೃಷ್ಟಿಸಬೇಕೆಂದರೆ ನಾವು ಜಾಗೃತರಾಗಿ ಸಮಾಜವನ್ನು ಜಾಗೃತಗೊಳಿಸಬೇಕು ಎಂದು ಹೇಳಿದರು ನಗರೀಕರಣ ನಾಗರಿಕತೆ ಹೆಸರಿನಲ್ಲಿ ಪರಿಸರದ ಮೇಲೆ ದೌರ್ಜನ್ಯ ಎಸಗುತ್ತಿದ್ದೇವೆ ಇದು ನಿಲ್ಲಬೇಕು ನಾವು ಎಚ್ಚೆತ್ತುಕೊಂಡಾಗ ಮಾತ್ರ ಜಿಲ್ಲೆಯನ್ನು ಪ್ಲಾಸ್ಟಿಕ್ ಮುಕ್ತ ಜಿಲ್ಲೆಯನ್ನಾಗಿಸಬಹುದು ಎಂದರು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳು ಹಾಗೂ ಜಿಲ್ಲಾ ಸತ್ರ ನ್ಯಾಯಾಧೀಶರೂ ಆದ ಸುನೀಲ್ ಹೆಸ್ ವಸಮನಿರವರು ಮಾತನಾಡಿ ಪ್ಲಾಸ್ಟಿಕ್ ನಮ್ಮ ಸಮಾಜವನ್ನು ರೋಗಗ್ರಸ್ತ ಮಾಡಿದೆ ಇದು ನಿಲ್ಲಬೇಕೆಂದರೆ ಸಂಪೂರ್ಣವಾಗಿ ಪ್ಲಾಸ್ಟಿಕ್ ನಿಷೇಧವಾಗಬೇಕು ವಿದ್ಯಾರ್ಥಿಗಳು ಈ ನಿಟ್ಟಿನಲ್ಲಿ ಜಾಗೃತಿ ಮೂಡಿಸಬೇಕು ಮೊದಲು ಈ ಕೆಲಸ ಮನೆಯಿಂದಲೇ ಆಗಬೇಕು ಅಂಗಡಿಗೆ ಹೋದಾಗ ವಸ್ತುಗಳನ್ನು ಕೊಳ್ಳಲು ಮತ್ತು ಸಮಾರಂಭಗಳಲ್ಲಿ ದಿನನಿತ್ಯದ ಕೆಲಸಗಳಿಗೆ ಪ್ಲಾಸ್ಟಿಕ್ ಬಳಸುವುದನ್ನು ನಿಲ್ಲಿಸಬೇಕು ಮನೆಗಳಲ್ಲಿ ಒಲೆ ಉರಿಸುವಾಗ ನಿಮ್ಮ ತಂದೆ ತಾಯಿಯೊಂದಿಗೆ ಜಾಗೃತಿ ಮೂಡಿಸಬೇಕು ಕಾರಣ ಒಲೆಯೇ ಉರಿಸುವಾಗ ಪ್ಲಾಸ್ಟಿಕ್ ಬಳಸಿ ಒಲೆ ಉರಿಸುತ್ತಾರೆ ಅವರಿಗೆ ಅರಿವಿಲ್ಲದೆಯೇ ಕ್ಯಾನ್ಸರ್ಗೆ ತುತ್ತಾಗುತ್ತಾರೆ ಈ ತರಹದ ಉದಾಹರಣೆಗಳು ಸಾಕಷ್ಟಿದೆ ಎಂದು ತಿಳಿಸಿದರು ಮೊದಲು ಗಿಡ ನೆಡುವ ಕೆಲಸವಾಗಬೇಕು ಪರಿಸರ ರಕ್ಷಣೆ ನಮ್ಮೆಲ್ಲರ ಹೊಣೆಯಾಗಬೇಕು ಯುವಕರು ತಂಬಾಕು ವ್ಯಸನಗಳಾಗಬೇಡಿ ಮದ್ಯಪಾನಿಗಳಾಗಬೇಡಿ ಜಾಗೃತರಾಗಿ ನಮ್ಮ ಜಿಲ್ಲೆಯನ್ನು ಪ್ಲಾಸ್ಟಿಕ್ ಮುಕ್ತ ಮತ್ತು ವ್ಯಸನ ಮುಕ್ತ ಜಿಲ್ಲೆಯನ್ನಾಗಿಸೋಣ ಎಂದು ಕರೆ ನೀಡಿದರು ಗ್ರಾಮ ವಿಕಾಸ ಸಂಸ್ಥೆ ಕಾರ್ಯನಿರ್ವಾಹಕ ನಿರ್ದೇಶಕರು ಆದಂಥ ಎಂ ವಿ ಎನ್ ರಾವ್ರವರು ಮಾತನಾಡಿ ಮುಂದಿನ ದಿನಗಳಲ್ಲಿ ಯುವ ಪೀಳಿಗೆ ಉತ್ತಮ ಭವಿಷ್ಯ ಕಟ್ಟಿಕೊಳ್ಳಲು ಹವಾಮಾನ ಬದಲಾವಣೆಯಿಂದ ಹವಾಮಾನ ಕ್ರಿಯೆಯತ್ತ ತೊಡಗಿಸಿಕೊಳ್ಳಬೇಕೆಂದರು ಜಾಗತಿಕ ತಾಪಮಾನದ ಕುರಿತು ಬಹಳ ಗಂಭೀರವಾಗಿ ಪರಿಗಣಿಸಿದ್ದೇವೆ ಏಕೆಂದರೆ ಇತ್ತೀಚೆಗೆ ಅಂತರ್ಜಾಲದಲ್ಲಿ ಈ ಬಗ್ಗೆ ಮಾಹಿತಿ ಸಂಗ್ರಹಿಸುವ ಸಂದರ್ಭದಲ್ಲಿ ಮುಂದಿನ ನೂರು ವರ್ಷಗಳ ನಂತರ ಭಾರತದ ಕರಾವಳಿ ಪ್ರದೇಶಗಳೆಲ್ಲ ಸುಮಾರು ಆರು ಮೀಟರ್ನಷ್ಟು ನೀರಿನಿಂದ ಮುಳುಗಡೆಯಾಗಿ ಇಡೀ ಭಾರತದ ಭೂಪಟ ಈಗಿನ ಆಕಾರ ಕಳೆದುಕೊಂಡು ಕ್ಯಾರೆಟ್ ರೂಪದ ಭೂಪಟವಾಗಿರುವ ಬಗ್ಗೆ ಹವಾಮಾನ ತಜ್ಞರು ವಿಶ್ಲೇಷಿಸಿದ್ದಾರೆ ನಮ್ಮ ಮುಂದಿನ ಪೀಳಿಗೆಗೆ ಕನಸುಗಳನ್ನು ನೆನೆಸು ಮಾಡಿಸಿಕೊಳ್ಳಲು ಪ್ರಪಂಚವನ್ನು ಉಳಿಸಿಕೊಳ್ಳಲು ಯುವ ಜನತೆಯನ್ನು ಚಿಂತನೆಗೆ ಹೆಚ್ಚುವ ಕೆಲಸವಾಗಬೇಕು ಜಾಗತಿಕ ತಾಪಮಾನದ ಕುರಿತು ಹವಾಮಾನ ಕ್ರಿಯೆಯತ್ತ ಸಾಗಲು ಒಂದನೇ ತರಗತಿಯಿಂದಲೇ ಚರ್ಚೆ ಮಾಡಬೇಕಾದ ಅನಿವಾರ್ಯತೆ ಎದುರಾಗಿದೆ ಈ ನಿಟ್ಟಿನಲ್ಲಿ ಯುವಶಕ್ತಿಯನ್ನು ಸಜ್ಜುಗೊಳಿಸಲು ಪ್ರತಿ ಆರು ತಿಂಗಳಿಗೊಮ್ಮೆ ಯುವ ಸಂಸತ್ ಆಯೋಜಿಸಲು ನಿರ್ಧರಿಸಲಾಗಿದೆ ಎಂದು ತಿಳಿಸಿದರು ಅಸ್ಪೃಶ್ಯ ನಿರ್ಮೂಲನಾ ಸಮಿತಿಯ ಅರಿವು ಶಿವಪ್ಪ ಮಾತನಾಡಿ ಪ್ಲಾಸ್ಟಿಕ್ ಬಹಳ ದೊಡ್ಡ ಸಮಸ್ಯೆಯಾಗಿದೆ ಪರಿಹಾರದ ಬಗ್ಗೆ ಸವಾಲುಗಳಿದೆ ಇದು ಕೇವಲ ಜಿಲ್ಲೆಯ ಸಮಸ್ಯೆಯಲ್ಲ ವಿಶ್ವವ್ಯಾಪಿ ಹರಡಿರುವ ಸಮಸ್ಯೆ ಈ ನಿಟ್ಟಿನಲ್ಲಿ ಗ್ರೀನ್ ವ್ಯಾಲಿ ತಂಡಗಳನ್ನು ರಚಿಸಲಾಗಿದ್ದು ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇಂತಹ ಕಾರ್ಯಗಳಲ್ಲಿ ಕೈಜೋಡಿಸಬೇಕೆಂದರು ಕೇವಲ ನಮ್ಮ ಜಿಲ್ಲೆಯಲ್ಲೇ ಪ್ರತಿದಿನ ಇಪ್ಪತ್ತು ಲಕ್ಷಕ್ಕೂ ಅಧಿಕ ಪ್ಲಾಸ್ಟಿಕ್ ಬ್ಯಾಗ್ಗಳು ಮನೆ ಸೇರುತ್ತದೆ ಕೋಲಾರ ಕ್ಯಾನ್ಸರ್ ಪೀಡಿತ ಜಿಲ್ಲೆಯಾಗಿದೆ ಪ್ಲಾಸ್ಟಿಕ್ ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ದೇಹವನ್ನು ಸೇರುತ್ತಿದೆ ತಪ್ಪು ಕಲ್ಪನೆಗಳು ವ್ಯಾಪಕವಾಗಿ ನಮ್ಮಲ್ಲಿರುವುದರಿಂದ ಸಮಸ್ಯೆಯಾಗಿದೆ ಮದುವೆ ಹೋಟೆಲ್ ಸಭೆ ಸಮಾರಂಭಗಳು ನಡೆಯುವ ವೇಳೆ ಪ್ಲಾಸ್ಟಿಕ್ ನಿಷೇಧವಾದರೆ ಸ್ವಲ್ಪ ಮಟ್ಟಿಗೆ ಆರೋಗ್ಯದ ಜಾಗೃತಿ ಮೂಡಿಸಬಹುದು ಎಂದರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಡಾಕ್ಟರ್ ಪ್ರಸನ್ನಕುಮಾರಿ ಜಿಲ್ಲಾ ಮಾಲಿನ್ಯ ನಿಯಂತ್ರಣಾಧಿಕಾರಿ ಡಾಕ್ಟರ್ ಕೆ ರಾಜು ಉಪನ್ಯಾಸಕಿ ಡಾಕ್ಟರ್ ಚೈತ್ರ ಮಾತನಾಡಿದರು ಈ ಸಂದರ್ಭದಲ್ಲಿ ಯಂಗ್ ಇಂಡಿಯಾ ಡೆವಲಪ್ಮೆಂಟ್ ಸೊಸೈಟಿ ಮುಖ್ಯಸ್ಥ ಹೂವಳ್ಳಿ ನಾಗರಾಜ್ ಉಪನ್ಯಾಸಕ ಕೆ ಸುದೀಪ್ ಕೆ ಶೈಲೇಶ್ ಅಶ್ವಿನಿ ಬಿ ಅಭಿಲಾಷ್ ಕೃಷ್ಣ ಶ್ಯಾಮಲಾ ಅದಿತಿ ಯುವಶಕ್ತಿ ತೇಜು ನಂದಿತಾ ಅನುಷಾ ಮತ್ತು ಕೋಲಾರದ ವಿವಿಧ ಕಾಲೇಜುಗಳ ಆರುನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಈ ಸಂಸತ್ನಲ್ಲಿ ಭಾಗವಹಿಸಿದರು